ಚಿಂತಾಮಣಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಭೋವಿ ಸಮುದಾಯವು ಸಂಯುಕ್ತವಾಗಿ ಜನವರಿ ಹದಿನಾಲ್ಕರಂದು ಸಿದ್ದರಾಮೇಶ್ವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಮಂಗಳವಾರ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು. ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕಡ್ಡಾಯವಾಗಿ ಭಾಗವಹಿಸುವ ಮೂಲಕ ಸಹಕಾರ ನೀಡಬೇಕು. ನಗರದ ಪ್ರವಾಸಿ ಮಂದಿರದಿಂದ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಆರಂಭವಾಗುತ್ತೆ. ನಗರದ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆ ಸಾಗಿ ವೇದಿಕೆಯ ಸ್ಥಳವಾದ ತಾಲೂಕು ಪಂಚಾಯಿತಿಗೆ ಸೇರಲು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದಾಗಿ ತಹಶೀಲ್ದಾರ್ ತಿಳಿಸಿದರು. ಎಸ್ಎಸ್ಎಲ್ಸಿ ಹತ್ತು ಮತ್ತು ಪಿಯುಸಿ ಹತ್ತು ಹಾಗೂ ಸಮುದಾಯದಿಂದ ಇಪ್ಪತ್ತು ವಿದ್ಯಾರ್ಥಿಗಳು ಸೇರಿ ಒಟ್ಟು ನಲವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಗುವುದು. ಆ ದಿನ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ದೀಪಾಲಂಕಾರ ಮಾಡಬೇಕು. ಶಿಷ್ಟಾಚಾರಕ್ಕೆ ಅನುಗುಣವಾಗಿ ಕಾರ್ಯಕ್ರಮವನ್ನು ರೂಪಿಸಿ ಆಹ್ವಾನ ಪತ್ರಗಳನ್ನು ವಿತರಿಸಬೇಕು. ಶಾಲೆಗಳಲ್ಲಿ ಸಿದ್ದರಾಮೇಶ್ವರ ಜಯಂತಿ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು ಎಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್, ಭೋವಿ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಎಂ ಗುರಪ್ಪ, ರಾಂಪುರ ಶ್ರೀನಿವಾಸ್, ವಕೀಲರಾದ ಗೋಪಿ, ಸೀನಪ್ಪ, ಶಿವಾನಂದ, ರಾಜೇಂದ್ರ, ತಿಮ್ಮಣ್ಣ, ಮುನಿಸ್ವಾಮಿ, ಹನುಮಂತರಾಯಪ್ಪ, ಆನಂದಪ್ಪ, ವೆಂಕಟರೆಡ್ಡಿ, ಚೌಡಪ್ಪ, ಮಂಜುನಾಥ್, ಕೃಷ್ಣಪ್ಪ, ವೆಂಕಟಸ್ವಾಮಿ, ಜಯರಾಮ್, ಚಂದ್ರಶೇಖರ್ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಎಲ್ಲರೂ ಕೂಡ ಈ ರೀತಿ ಈ ಸಲ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಕೂಡ ಮಾಡ್ಬೋದು. ಯಾಕಂದರೆ ಹವಾನಿಯಂತ್ರಣ ಎ ಸಿ ಕಂಡೀಷನ್ ಇದೆ. ಸೊ ಹಂಗಾಗಿ ಚೆನ್ನಾಗಿರುತ್ತೆ. ತಾವೆಲ್ಲರೂ ಕೂಡ ಒಪ್ಕೊಂಡ್ರೆ ಅದೇ ಒಂದು ವೆನ್ಯೂನ ನಾವು ಫಿಕ್ಸ್ ಮಾಡ್ಬೋದು. ಮುನ್ನೂರರಿಂದ ನಾನ್ನೂರವರೆಗೂ ಸೊ ಸೀಟಿಂಗ್ ಕೆಪಾಸಿಟಿ ಕೂಡ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಸೊ ಎರಡನೇ ವಿಚಾರ, ನಮ್ಮ ಇಲಾಖೆಗಳ ಕಡೆಯಿಂದ ಆ ದಿನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಮೊದಲನೇದಾಗಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಬೇಕು. ಅದ ನಂತರ ಏನು ತಾಲೂಕು ಪಂಚಾಯಿತಿಯಲ್ಲಿ ನಾವು ವೇದಿಕೆ ಕಾರ್ಯಕ್ರಮ ಮಾಡ್ತೀವಿ, ಆ ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲರೂ ಪಾಲ್ಗೊಳ್ಬೇಕು. ಮೂರನೇ ವಿಚಾರ ಸನ್ಮಾನ. ಪ್ರತಿ ವರ್ಷ ಕೆಲವರು ಸಾಧಕರಿಗೆ, ಕೆಲವರು ಮಕ್ಕಳಿಗೆ ಮಾಡ್ತಾಯಿದ್ರು. ಲಾಸ್ಟ್ ಇಯರ್ ಎಷ್ಟು ಎಷ್ಟು ಜನಕ್ಕೆ ಮಾಡಿದ್ವಪ್ಪ ನಾವು? ಇಪ್ಪತ್ತು ಜನಕ್ಕೆ. ಇಪ್ಪತ್ತು ಜನಕ್ಕೆ ಹತ್ತು ಜನ ಮಕ್ಕಳಿಗೆ, ಹತ್ತು ಜನ ಸಾಧಕರಿಗೆ ನಮ್ಮ ಕಡೆಯಿಂದ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ನಿಮ್ಮ ಸಮುದಾಯದಿಂದ ನೀವೇನಾದರೂ ಬೇರೆ ಮಕ್ಕಳಿಗೆ ಮಾಡುವಂಥದ್ದಿದ್ರೆ ಅದನ್ನು ನೀವು ಬಿ ಅವ್ರ ಕಡೆಯಿಂದ
ಈ ಈ ಸರ್ತಿ ಸಾಧಕರಿಗೆ ಬೇಡ, ಇಪ್ಪತ್ತು ಮಕ್ಕಳಿಗೆ ಕೊಡಿ.
ಈಗ ಎಲ್ಲರೂ ಒಪ್ಕೊಂಡ್ರೆ ನಾನು ಇಪ್ಪತ್ತು ಜನಕ್ಕೂ ಮಕ್ಕಳಿಗೆ ಮಾಡೋದಕ್ಕೆ ನಮಗೇನು
ಹತ್ತು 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 ಪಿ ಯು ಸಿ, ಹತ್ತು tenth standard.
S L C Note ಮಾಡ್ಕೊ.
Top marks ಯಾರ್ದಿದ್ರೆ ಅದನ್ನು ತಗೊಂಡು ಮಾಡಿ.
ಹತ್ತು ಜನ ಮಕ್ಕಳು, ಹತ್ತು ಹತ್ತು ಜನ ಎಸ್ ಎಲ್ ಸಿ ಮಕ್ಕಳು, ಹತ್ತು ಜನ ಪಿ ಯು ಸಿ ಮಕ್ಕಳಿಗೆ ವ್ಯವಸ್ಥೆ ಮಾಡಿಕೊಡ್ತೀವಿ. ನಂತರ ಇಲ್ಲಿಂದ ಮೆರವಣಿಗೆ ಹೊರಡುತ್ತೆ. ಮೆರವಣಿಗೆಗೆ ಸಂಬಂಧಪಟ್ಟಂಗೆ ನಾನು ಮತ್ತೆ ಮಾತಾಡ್ತೀನಿ. ಮೆರವಣಿಗೆ ನಮ್ಮ ಪೊಲೀಸ್ ಭದ್ರತೆಯೊಂದಿಗೆ ಇಲ್ಲಿಂದ ನಡೆದು ಸೇಮ್ ನಮ್ಮ ಗಜಾನನ ಸರ್ಕಲ್ವರೆಗೂ ಹೋಗಿ ಅಲ್ಲಿಂದ ಮತ್ತೆ ಸುತ್ತಾಕೊಂಡು ಪಿ ಸಿ ಆರ್ ಕಾಂಪ್ಲೆಕ್ಸು ಅಥವಾ ಚೇಳೂರು ಸರ್ಕಲ್ಗೆ ಬಂದು ಅವ್ರಿಗೊಂದು ಚೇರ್ ಕೊಡಪ್ಪ.
ಗಜಾನನ್ ಸರ್ಕಲ್ ಸುತ್ತಾಕೊಂಡು ಮತ್ತೆ ವಾಪಸ್ ಬಂದು I B ಹತ್ರ ಮತ್ತೆ ಕ್ಲೋಸ್ ಮಾಡ್ತೀವಿ. ಪ್ರತಿ ವರ್ಷ ಮಾಡೋ ಥರನೇ ಮಾಡ್ಕೊಂಬರ್ತೀವಿ. ಈ ಒಂದು ಮೆರವಣಿಗೆ ಕೂಡ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಬರಬೇಕು. ನೆಕ್ಸ್ಟು ಆಹ್ವಾನ ಪತ್ರಿಕೆ, ಬ್ಯಾಡ್ಜಸ್ಸು, ಇದನ್ನು ಕೂಡ ನಮ್ಮ ತಾಲೂಕು ಆಡಳಿತದ ವತಿಯಿಂದ ನಾವು ಏನು ಶಿಷ್ಟಾಚಾರಕ್ಕೆ ಅನುಗುಣವಾಗಿ ಏನು ಮಾಡಬೇಕು ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀವಿ. ಇನ್ವಿಟೇಷನ್ಸು ಲಾಸ್ಟ್ ಟೈಮು ಎಷ್ಟು ಇನ್ವಿಟೇಷನ್ ಮಾಡಿಸಿದ್ರು? ಇನ್ವಿಟೇಷನ್ಸು ಫೈವ್ ಹಂಡ್ರೆಡ್ ಬ್ಯಾಡ್ಜಸ್, ಐನೂರು ಇನ್ವಿಟೇಷನ್ಸು ಐನೂರು ಬ್ಯಾಡ್ಜಸ್ಸು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ನಮ್ಮ ಕಡೆಯಿಂದ.
ಇನ್ವಿಟೇಷನ್ಸ್ ಇನ್ನು ಸ್ವಲ್ಪ ಕಡಿಮೆ ಮಾಡಿ, ಬ್ಯಾಸ್ ಮಾಡಿ, ಬ್ಯಾಡ್ಜಸ್ಸು ಒಂದೇ ಪ್ಯಾರಿಟಿಯಾಗಿ ಇನ್ನು ಸ್ವಲ್ಪ ಮಾಡಿ.
ಕಮ್ಮಿ ನಿಮ್ಮ ಬ್ಯಾಡ್ಜಸ್ ಜಾಸ್ತಿ ಆಯ್ತು. ಇನ್ವಿಟೇಷನ್ ಫಿಫ್ಟಿ ಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ಏನು ವಿಡಿಯೋಗ್ರಫಿದು ನಾವು ವ್ಯವಸ್ಥೆ ಮಾಡ್ತೀವಿ. ಫೋಟೋಸ್ ಎಲ್ಲ ತಗೊಳ್ಳೋದಕ್ಕೆ ನಮ್ಮ ಕಡೆಯಿಂದಲೇ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ನಂತರ ಆ ಹಿಂದಿನ ದಿನ ಅಂದರೆ ಆ ದಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಶಿಷ್ಟಾಚಾರದಂತೆ ದೀಪಾಲಂಕಾರ ಮಾಡಬೇಕು. ಏನು ಆ ದಿನ ನಾವು ಪ್ರತಿ ವರ್ಷ ಮಾಡ್ಕೊಂಡ್ಬಂದಿದ್ವಿ, ಅದೇ ರೀತಿ ಎಲ್ಲ ಸಂಬಂಧಪಟ್ಟಂಥ ಎಲ್ಲ ತಾಲೂಕು ತಾಲೂಕು ಮಟ್ಟದ ಎಲ್ಲ ಒಂದು ಸರ್ಕಾರಿ ಕಚೇರಿಗಳಲ್ಲಿ ದೀಪಾಲಂಕಾರ ಆಗಬೇಕು. ಅದೇ ರೀತಿ ಸಿದ್ದರಾಮೇಶ್ವರ ಜಯಂತಿ ಬಗ್ಗೆ ಸಂಬಂಧಪಟ್ಟ ಶಾಲೆಗಳಲ್ಲೂ ಕೂಡ ಮಕ್ಕಳಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಆಗಬೇಕು. ಸೊ ಇಷ್ಟು ಸಂಕ್ಷಿಪ್ತವಾಗಿ ನಾನು ಹೇಳಿದ್ದೀನಿ. ಇದನ್ನು ಬಿಟ್ಟು ಏನಾದರೂ ಇದ್ದರೆ ದಯವಿಟ್ಟು ಒಬ್ಬೊಬ್ಬರೇ ತಮ್ಮ.